ಯಾಕೆ ಸೈನಿಕರ ಶ್ರಮವನ್ನ ಕಮಲ ನಾಯಕರು ಬಂಡವಾಳ ಮಾಡಿಕೊಳ್ತಾ ಇದ್ದಾರಾ? ಪುಲ್ವಾಮಾ ಘಟನೆ ನಂತರ congress ನಾಯಕರು ತಣ್ಣಗಾದ್ರ? ಪಾಕ್ ವಿರುದ್ಧದ ಯುದ್ಧದಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಇದು ಇವತ್ತಿನ top story ಪೊಲಿಟಿಕಲ್ ಯುದ್ಧ. ನಾನು ಗುರುಪ್ರಸಾದ್. ಎಸ್, ಏನೋ ಮಾಡೋದಕ್ಕೆ ಹೋಗಿ ಏನೋ ಮಾಡಿದ್ರು ಅನ್ನುವಂಥ ಒಂದು ಗಾದೆ ಮಾತಿದೆ, ನಾಣ್ಣುಡಿ ಇದೆ. ಸೊ ಅದಕ್ಕೆ ಪೂರಕ ಅನ್ನೋ ಹಾಗೆ ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೆ bjp ರಾಜ್ಯಾಧ್ಯಕ್ಷ ಮಾತನಾಡಿರುವಂಥ ಮಾತು ಕೂಡ ಹಾಗೇನೇ ಇದೆ. ಸೊ ಇಲ್ಲಿ ಇಡೀ ಚುನಾವಣೆ ಹಿನ್ನೆಲೆ bjp ದಾಳಿ ಮಾಡಿಸಿದ್ಯಾ ಅಥವಾ ಈ ಒಂದು ದಾಳಿಯನ್ನ ರೂವಾರಿಯನ್ನು ವಹಿಸ್ಕೊಂಡಿದ್ಯಾ ಅನ್ನೋ ಹಾಗೆ ಒಂದು ರೀತಿಯಾದಂಥ ಈ ಒಂದು ಅವರ ಮನಸ್ಸಿನಲ್ಲಿ ಏನಿತ್ತು ಅದು ಹೊರಗಡೆ ಬಂದಿದೆ. ಆದರೆ ಇದೆಲ್ಲದಕ್ಕೂ ಕೂಡ ವಿರುದ್ಧ ವ್ಯಕ್ತ ಆಗ್ತಾ ಇದೆ. ಚುನಾವಣೆ ಮತ್ತು ಈ ರಾಜಕೀಯ, ಅದರ ಜೊತೆಗೆ ಯುದ್ಧ, ಇದ್ಯಾವುದಕ್ಕೂ ಕೂಡ ಸಂಬಂಧ ಇರಲಿಲ್ಲ. ಆದರೆ ಅದನ್ನು ಏನೋ ಮಾತನಾಡೋದಕ್ಕೆ ಹೋಗಿ ಯಡಿಯೂರಪ್ಪ ಈ ರೀತಿ ಮಾತನಾಡಿದ್ರೆ. ಬನ್ನಿ, ಅದ್ರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಏನು ಉಗ್ರಗಾಮಿಗಳ ಮೂರು
ಮೂರು ಬಂಕರ್.
ನಾಶ ಮಾಡಿದ್ರು. ಇದು ಇಡೀ ದೇಶದಲ್ಲೇನೆ ಮೋದಿಯವರ ಪರವಾದ ಅಲೆ ಹೇಳಕ್ ಕಾರಣ ಆಗಿದೆ. ನಾಶ ಮಾಡಿದ್ರು. ಇದೆಲ್ಲದರ ಪರಿಣಾಮ ನಾಳೆ 22ಕ್ಕೂ ಹೆಚ್ಚು ಲೋಕಸಭಾ ಸೀಟ್ ಗೆಲ್ಲೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ.
ಕೇಳಿದ್ರಲ್ಲ bjp ರಾಜ್ಯಾಧ್ಯಕ್ಷ bs yeddyurappa ಹೇಳಿದ್ದನ್ನ. ಗಡಿಯಲ್ಲಿ ದೇಶ ರಕ್ಷಣೆಗಾಗಿ ಪ್ರಾಣದ ಹಂಗು ತೊರೆದು ವೀರ ಸೇನಾನಿಗಳು ಹೋರಾಡ್ತಿದ್ರೆ ಇದನ್ನೇ ರಾಜಕೀಯವಾಗಿ ಬಳಸಿಕೊಳ್ಳೋಕೆ ಬಿಎಸ್ವೈ ಮುಂದಾಗಿದ್ದಾರೆ. ಚಿತ್ರದುರ್ಗದಲ್ಲಿ ಮಾತನಾಡಿದ ಯಡಿಯೂರಪ್ಪ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಉಗ್ರರ ಕ್ಯಾಂಪ್ ಧ್ವಂಸಗೊಳಿಸಿರೋದ್ರಿಂದ ಮೋದಿ ಪರ ಅಲೆ ಎದ್ದಿದ್ದು, ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ 22ಕ್ಕೂ ಹೆಚ್ಚು ಸ್ಥಾನಗಳನ್ನ bjp ಗೆಲ್ಲುತ್ತೆ ಎಂದಿದ್ದಾರೆ.
ಏನು ಉಗ್ರಗಾಮಿಗಳ ಮೂರು
ಬಂಕರ್, ಮೂರು ಬಂಕರ್.
ನಾಶ ಮಾಡಿದ್ರು. ಇದು ಇಡೀ ದೇಶದಲ್ಲೇನೆ ಮೋದಿಯವರ ಪರವಾದ ಅಲೆ ಹೇಳಕ್ ಕಾರಣ ಆಗಿದೆ. ಯುವಕರು ಕುಣಿದು ಸಂಭ್ರಮಿಸ್ತಾ ಇದ್ದಾರೆ. ಇದೆಲ್ಲದರ ಪರಿಣಾಮ ನಾಳೆ 22ಕ್ಕೂ ಹೆಚ್ಚು ಲೋಕಸಭಾ ಸೀಟ್ ಗೆಲ್ಲೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ.
ಬಿಎಸ್ವೈ ವಿವಾದಿತ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಸಿಎಂ ಕುಮಾರಸ್ವಾಮಿ, ಮೋದಿ ಪಕ್ಷದವರೆಲ್ಲರೂ ಕೀಳು ಮಟ್ಟದ ರಾಜಕೀಯ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಅಲ್ಲದೆ ಯಡಿಯೂರಪ್ಪ ಹೇಳಿಕೆ ತಿರುಚಿರುವ ಪ್ರಶ್ನೆಯೇ ಇಲ್ಲ ಅಂತಂದ್ರು.
ಇಲ್ಲಿ ಸಿಹಿ ಹಂಚ್ಕೊಂಡು ಇವರು bjp ಏನೋ ಕಾರ್ಯಕರ್ತರು ಹೋಗಿ ಅಲ್ಲೆಲ್ಲೋ ಪಾಕಿಸ್ತಾನದ ಗಡಿ ದಾಟಿ ಅಲ್ಲಿ ಏನೋ ದೊಡ್ಡ ವಿಜಯೋತ್ಸವ ಮಾಡ್ಕೊಂಡ್ಬಂದಿದ್ದೇವೆ ಅಂತಕ್ಕಂಥ ಇವರ ನಡವಳಿಕೆ ಇದೆಯಲ್ಲ, ಈ ರೀತಿ ಯುದ್ಧ ನಡೆದಂಥ ಸಂದರ್ಭದಲ್ಲಿ ದೇಶಕ್ಕೆ ಗೌರವ ತಂದುಕೊಟ್ಟವರು, ಅದನ್ನ ಅವರ ಪಕ್ಷದ ಮತಕ್ಕೆ ಇವತ್ತು ಅದನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರಾಜಕಾರಣಿಗಳು ಮಾಡಲಿಲ್ಲ. ಆ ಕೆಲಸ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ನಡೀತಾ ಇದೆ.
ಯಡಿಯೂರಪ್ಪರ ಹೇಳಿಕೆ ಪಾಕ್ ಮಾಧ್ಯಮಗಳಲ್ಲೂ ಪ್ರಸಾರವಾಗಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಬಿಎಸ್ವೈ ಮಾನ ಹರಾಜಾಗಿದೆ. ಅಲ್ಲದೆ ಪಾಕಿಸ್ತಾನ ಪ್ರಧಾನಿ ಇಮ್ರಾನ್ ಖಾನ್ರ ಪಕ್ಷ ಸೇ ನೋ ಟು ವಾರ್ ಎಂಬ ಟ್ಯಾಗ್ಲೈನ್ ಅಡಿ ಟ್ವೀಟ್ ಮಾಡಿದ್ದು 22 ಲೋಕಸಭಾ ಸೀಟು ಹಂಚಿಕೆಗಾಗಿ ಈ ಗೇಮ್ ನಡೀತಿದೆ ಅಂತ ಆರೋಪಿಸಿದೆ. ಹೀಗಾಗಿ ಬಿಎಸ್ವೈ ವಿರುದ್ಧ ಹೈಕಮಾಂಡ್ ಗರಂ ಆಗಿದ್ದು 76 ವರ್ಷದ ಹಿರಿಯ ನಾಯಕರಾಗಿ ಇಂಥ ಹೇಳಿಕೆ ನಿರೀಕ್ಷೆ ಮಾಡಿರಲಿಲ್ಲ ಅಂತ bjp ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ರಾಮ್ಲಾಲ್ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಯಡಿಯೂರಪ್ಪನವರು ಎಲೆಕ್ಷನ್ ಮಾತಿನ ಈ ಹಿಂದೆ ಏನು ಉದ್ದೇಶ ಇದೆ? ಯಾಕೆಂದರೆ ಈ ದಾಳಿ ಅಥವಾ ಪಾಕಿಸ್ತಾನದ ಮೇಲೆ ಭಾರತ ದಂಡೆತ್ತುತ್ತೆ ಅನ್ನುವಂಥ ವಿಚಾರ, ಹಾಗೇನೆ ಶತ್ರು ಸೈನ್ಯವನ್ನು ಮಟ್ಟ ಹಾಕೋದಕ್ಕೆ ಭಾರತ ಸಿದ್ಧ ಇದೆ ಅನ್ನುವಂಥದ್ದೆಲ್ಲವೂ ಕೂಡ ಪ್ರಧಾನಿಗಳು ಮಾತನಾಡಿದ್ದಾರೆ. ಸೊ ಇದರಿಂದ ನಮಗೆ ಲಾಭ ಆಗುತ್ತೆ ಮುಂದಿನ ಲೋಕಸಭಾ ಎಲೆಕ್ಷನ್ನಲ್ಲಿ ಅನ್ನೋ ಹಾಗೆ ಮಾತನಾಡಿದ್ದಾರೆ. ಯುವಕರು ಉತ್ಸಾಹದಲ್ಲಿದ್ದಾರೆ, ಇದರಿಂದ 22 ಸೀಟ್ಗಳನ್ನು ಗೆದ್ದು ಬಿಡ್ತೀವಿ ಅಂದರೆ ಯುದ್ಧಕ್ಕೆ ಹಾಗೆ ರಾಜಕಾರಣಕ್ಕೆ ಮತ್ತು ಲೋಕಸಭಾ ಎಲೆಕ್ಷನ್ಗೆ ಲಿಂಕ್ ಮಾಡಿ ಮಾತನಾಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಏರ್ ಸ್ಟ್ರೈಕ್ನಿಂದ ಲಾಭ ಆಗುತ್ತಾ ಅನ್ನೋ, ಅಂದರೆ ಯುದ್ಧದಿಂದ ರಾಜಕಾರಣಕ್ಕೆ ಲಾಭ ಆಗುತ್ತೆ ಅನ್ನೋದಾದರೆ, ಯಾಕೆಂದರೆ ಇವತ್ತು ಪಾಕಿಸ್ತಾನದ ಸಂಸತ್ತಿನಲ್ಲೂ ಕೂಡ ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್, ಪಾಕಿಸ್ತಾನದ ಅನೇಕ ಮೀಡಿಯಾಗಳು ಯಡಿಯೂರಪ್ಪನವರ ಹೇಳಿಕೆಗಳನ್ನು ಅಲ್ಲಿಯೂ ಕೂಡ ತೋರಿಸಿದ್ದಾವೆ. ಏನು ನಡೀತಾ ಇದೆ ಹಾಗಾದರೆ, ಯಾಕೆ ಭಾರತ ನಮ್ಮ ಮೇಲೆ ಯುದ್ಧ ಸಾರೋದಕ್ಕೆ ಮುಂದಾಗಿದೆ ಅಂತಂದರೆ ಮುಂದೆ ಅಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ, ಸೊ ಹಾಗಾಗಿ ಅದರ ಲಾಭವನ್ನು ಪಡ್ಕೊಳ್ಳೋದಕ್ಕೆ bjp ಈ ರೀತಿ ಮಾಡಿದೆ ಅನ್ನುವಂಥದ್ದನ್ನು ಯಡಿಯೂರಪ್ಪನವರೇ ಮಾತನಾಡಿದ್ದಾರೆ ಅಂತ ಈಗ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ. ಇದು ನಿಜಕ್ಕೂ ನಿಜಾನಾ ಅಥವಾ ಮಾತಿನ ಭರದಲ್ಲಿ ಮತ್ತೊಮ್ಮೆ ಯಡಿಯೂರಪ್ಪನವರು ಎಡವಿದ್ರ? ಯಾಕೆಂದರೆ ಆಡಿಯೋ ರಿಲೀಸ್ ಪ್ರಕರಣ ಇನ್ನೂ ಕೂಡ ತನಿಖೆ ನಡೀತಾ ಇದೆ, ಆದರೆ ಅದರ ಮಧ್ಯದಲ್ಲೇ ಈ ಒಂದು ಮಾತು bjpಗೆ ಡ್ಯಾಮೇಜ್ ಮಾಡುತ್ತೆ. ಎಸ್, ಇದ್ರ ಬಗ್ಗೆ ಮಾತನಾಡೋಣ. congress ವಕ್ತಾರರು ನಾಗರಾಜ್ ಯಾದವ್ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ಮಂಡ್ಯದ jds ಸಂಸದ ಎಲ್.ಆರ್. ಶಿವರಾಮೇಗೌಡ ಇದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಏನೋ bjpಯ ವಕ್ತಾರರು ಹಾಗೆ ಮಾಜಿ ಉಪಮಹಾಪೌರರು ಹರೀಶ್ ಅವರಿದ್ದಾರೆ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ನಿಮ್ಮಿಂದನೇ ಆರಂಭ ಮಾಡ್ತೀನಿ. ಈ ಒಂದು ಹೇಳಿಕೆ bs ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು ಬಾಯಿ ತಪ್ಪಿ ಹೇಳಿರೋದಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ನೋಡಿದ್ದಾರೆ ಏನೇನು ಮಾತನಾಡಿದ್ದಾರೆ ಅನ್ನುವಂಥದ್ದು. bjp ಹಾಗಿದ್ರೆ ಈ ಒಂದು ದಾಳಿ ಆಗ್ಬೋದು. ಒಬ್ಬ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಹುದ್ದೆಯಿಂದ ನಿರ್ದೇಶನ ಕೊಡ್ತಾರೆ, ಆದರೆ ಅದನ್ನು ಎಲೆಕ್ಷನ್ಗೆ ಲಿಂಕ್ ಮಾಡೋದು ಎಷ್ಟು ಸರಿ?
ಸರ್, ಈಗ ಈ ದೇಶದಲ್ಲಿ 4 ಯುದ್ಧ ಆಗಿದೆ. 71ರ ಯುದ್ಧ ಭಾರಿ ಮಹತ್ವದ್ದು. ಬಾಂಗ್ಲಾದೇಶದ ಲಿಬರೇಷನ್ನ ಯುದ್ಧ ಅದು. ಆಗಿನ ಪ್ರಧಾನಮಂತ್ರಿಯಾದ ಶ್ರೀಮತಿ ಇಂದಿರಾ ಗಾಂಧಿಯವರು ಆ ಯುದ್ಧದಲ್ಲಿ ಭಾರಿ ಮುಂದಾಳತ್ವ ವಹಿಸಿ ಆ ಯುದ್ಧನ ಮಾಡಿದ್ರು. ನಾಗಿನ ನಮ್ಮ ನಾಯಕರಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೊಗಳಿದ್ರು ಇಂದಿರಾ ಗಾಂಧಿಯವ್ರನ್ನ. ಅವತ್ತು ಇಡೀ ದೇಶದಲ್ಲಿ ಒಂದು ಅಲೆ ಎದ್ದಿತ್ತು, ಇಂದಿರಾ ಗಾಂಧಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಇಂದಿರಾ ಗಾಂಧಿ ಈ ಥರ ಒಂದು ಯುದ್ಧ ಮಾಡಿ ಗೆದ್ದಿ ಒಂದು ದೇಶನ ಬಿಡಿಸ್ಕೊಟ್ಟಿದ್ದಾರೆ ಅಂತ ಹೇಳಿ 400 ಸೀಟು ಪ್ರಚಂಡ ಬಹುಮತ ತಗೊಂಡ್ರು ಇಂದಿರಾ ಗಾಂಧಿಯವರು ಅವಾಗ.
ಇವತ್ತು ನರೇಂದ್ರ ಮೋದಿಯವರು ಭಾರಿ ದಿನಗಳ ನಂತರ ಪಾಕಿಸ್ತಾನಕ್ಕೆ ಉತ್ತರ ಕೊಡುವಂಥ ಕೆಲಸದಲ್ಲಿ ಇವತ್ತು ಯಶಸ್ವಿಯಾಗಿದ್ದಾರೆ. ಭಯೋತ್ಪಾದನೆ ವಿರುದ್ಧ ನಾನು ಹೇಳ್ತಾ ಇರೋದು. ಅಂಥ ಸಂದರ್ಭದಲ್ಲಿ ಇವತ್ತೇನೋ ಒಂದು ಜೋಶಲ್ಲಿ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಒಂದು ಬಾಯಿ ತಪ್ಪಿ ಹೇಳಿದ್ದಾರೆ. ಇಲ್ಲ, ಅವ್ರು ಹೇಳಿಲ್ಲ ಅಂತ ನಾನೇನು ಹೇಳ್ತಲ್ಲ, ಹೇಳಿದ್ದಾರೆ, ಬಾಯಿ ತಪ್ಪಿ ಹೇಳಿದ್ದಾರೆ 22 ಸೀಟ್ ಗೆಲ್ತೀವಿ ಅಂತ. ಇವತ್ತು ದೇಶದಲ್ಲಿರೋಂಥ ತಮ್ಮ ಮಾಧ್ಯಮಗಳ ಇಡೀ ದೇಶದ ಉದ್ದಾಗ್ಲಿಕ್ಕೂ ತೋರಿಸ್ತಾ ಇದ್ದಾರೆ.
ಅಲ್ಲ, 22 ಸೀಟ್ ಗೆಲ್ಲೋದು ಬಾಯಿ ತಪ್ಪಿ ಹೇಳೋದಲ್ಲ,
ಅಲ್ಲ, ಒಂದು ನಿಮಿಷ ಸರ್, ಅಲ್ಲಲ್ಲ, 22 ಸೀಟ್ ಗೆಲ್ತೀವಿ. ಅವರು ಅವ್ರ ತಲೆಯಲ್ಲಿ ಏನಿತ್ತು ಮೊನ್ನೆಯಿಂದ ಅವ್ರು ಹೇಳಿದ್ದಾರೆ 22 ಸೀಟ್ ಗೆಲ್ಲೋರ್ಗು ನಾನು ಮಲ್ಕೊಳಲ್ಲ, ನಾನು ವಾಪಸ್ ಬರಲ್ಲ, ನಾನು ಮನೆಗೆ ಬರಲ್ಲ, ನಾನು ಓಡಾಡ್ತಾ ಇದ್ದೀನಿ ಅಂತ ಅದೇ ಅವ್ರ ತಲೆಯಲ್ಲಿದೆ.
ಮನೆಗೆ ಬರಲ್ಲ ಅಂತೆ. ಓಕೆ.
22 ಟಾರ್ಗೆಟ್, 22 ಟಾರ್ಗೆಟ್ ಅಂತಾನೆ ಇದೆ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಆ ಭಾರದಲ್ಲಿ ಅಲ್ಲಲ್ಲ 22 ಇರಲಿ,
ಅದೇ 150 ಟಾರ್ಗೆಟ್ ಇತ್ತಲ್ಲ ಒಂದ್ಸರಿ.
ಹ್ಞೂ ಹ್ಞೂ ಹ್ಞೂ
104 ಬಂದಿದ್ದೀವಿ ಬಿಡಿ, ಏನು ಮೋಸ ಏನಿಲ್ಲ, 104 ಬಂದಿದ್ದೀವಿ ಇವಾಗ. ಈಗ 22 ಟಾರ್ಗೆಟ್ ನಮ್ದಿದೆ ಸರ್. ನೋಡಿ, ನಾನು ಹೇಳೋದು ಇವತ್ತು ರಾಜಕೀಯ ಪಕ್ಷಗಳೆಲ್ಲರೂ ಸೇರಿ ಹೇಳೋದು, ನಾನು ಸೇರಿಸಿ ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಅಮೆರಿಕಾಲಿ 9/11 ಯುದ್ಧ ಇದು ಬ್ಲಾಸ್ಟ್ ಮಾಡಿದಾಗ, ಟ್ವಿನ್ ಟವರ್ ಬ್ಲಾಸ್ಟ್ ಆದಾಗ ಇರೋದೇ ಎರಡು ಪಕ್ಷ ಅಲ್ಲಿ, ಅವರಿಬ್ರು ಮಕ್ಕ ಮುಖ ನೋಡ್ಕೊಳಲ್ಲ, ಡೆಮಾಕ್ರೆಟಿಕ್ಸು ರಿಪಬ್ಲಿಕನ್ಸು.
ಹ್ಞೂ ಹ್ಞೂ ಓಕೆ.
ಆದರೆ ಜಂಟಿ ಒಂದು ಅಧಿವೇಶನ ಕರೆದು ಕೂತ್ಕೊಂಡು ಏನು ಡಿಸಿಷನ್ ತಗೊಂತಾರೆ ಅಂದ್ರೆ ಇಮಿಡಿಯೇಟ್ ಆಗಿ ಯಾವುದೇ ಯುದ್ಧ ವಿಮಾನ ಹೈಜಾಕ್ ಆದರೆ ಯಾವುದೇ ನಿರ್ದಾಕ್ಷಿಣ್ಯವಾಗಿ ಅದನ್ನ ಒಡೆದುರುಳಿಸಿ, ಯಾವುದೇ ಕಾರಣಕ್ಕೂ ಅಲ್ಲಿ ಪ್ಯಾಸೆಂಜರ್ಸ್ ಇದ್ದಾರೆ, ನಾ ಇದಾಗುತ್ತೆ ಅದಾಗುತ್ತೆ ಅಂತ, ನಮ್ಮ ದೇಶದ ಸುರಕ್ಷೆ important, security is more important ಅಂತೇಳಿ ಇಬ್ಬರು ಸೇರಿ ಒಂದು ಡಿಸಿಷನ್ ತಗೊಂತಾರೆ.
ಹ್ಞೂ ಹ್ಞೂ
ಇವತ್ತು ನಮ್ಮ ದೇಶದಲ್ಲೂ ಇವತ್ತು ನರೇಂದ್ರ ಮೋದಿ ಅವ್ರು ಏನು ಹೇಳ್ಕೊಂಡಿಲ್ವಲ್ಲ, ನಾನು ಯುದ್ಧ ಮಾಡ್ತಾ ಇದ್ದೀನಿ, ನಾನು ಹಂಗೆ ಮಾಡ್ತಾ ಇದ್ದೀನಿ ಅಂತ ಏನು ಹೇಳ್ಕೊಂಡಿಲ್ವಲ್ಲ, ಅವ್ರು ಏನು ಹೇಳಿಲ್ಲ ಇವತ್ತವರೆಗೂ.
ಇಲ್ಲ ಇಲ್ಲ, ಅವ್ರು ಪ್ರಧಾನಿಯಾಗಿ ಅವ್ರು ಏನು ಹೇಳಿಲ್ಲ, ಆದರೆ ರಾಜ್ಯಾಧ್ಯಕ್ಷರಾಗಿ ಯಡಿಯೂರಪ್ಪನವ್ರು ಹೇಳಿದ್ದಾರೆ ಇಲ್ಲಿ.
ರಾಜ್ಯಾಧ್ಯಕ್ಷರನ್ನ ಹೇಳ್ದಲ್ಲ, ಆ ಒಂದು ತಾವೇ ಹೇಳಿದ್ರಿ ಒಂದು ಓವರ್ ಬೋರ್ಡು, ಓವರ್ ಇದ್ರಾಗಿದ್ರು, ಜೋಶಲ್ಲಿದ್ರು ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ ರೈಟ್, ಓಕೆ. ಆ ಜೋಶಲ್ಲಿ ಹೇಳಿದ್ರಿ. ಎಸ್ ಶಿವರಾಮೇಗೌಡರು, ಯಡಿಯೂರಪ್ಪನವರ ಮಾತನ್ನು ಹೇಳ್ತಾರೆ. ಬಟ್ ಇದು ಎಲ್ಲೋ ಎಲೆಕ್ಷನ್ಗೂ ಮತ್ತೆ ಈ ಒಂದು ಯುದ್ಧದ ವಿಚಾರಕ್ಕೆ ಅಥವಾ ಏನು ಪಾಕಿಸ್ತಾನದ ಮೇಲೆ ರಿವೇಜ್, ಪಾಕಿಸ್ತಾನದ ಮೇಲೆ ನಡೀತಾ ಇರೋ ಯುದ್ಧ ಮೊದಲೇನಲ್ಲ, ಯುದ್ಧ ನಡೆದಿದ್ದಾವೆ, ಅಪ್ರಚೋದಿತ ದಾಳಿ ನಡೀತಾ ಇರುತ್ತೆ, ಅದಕ್ಕೆ ಸೇನೆ ತಕ್ಕ ಉತ್ತರ ಕೊಡುತ್ತೆ. ಯಡಿಯೂರಪ್ಪನವ್ರಿಗೂ ಸೇನೆಗೂ ಹಾಗೆ ಲೋಕಸಭಾ ಎಲೆಕ್ಷನ್ಗೆ ಲಿಂಕ್ ಆಗಿದ್ರೆ
ಇಲ್ಲ, ನಾನೊಬ್ಬ ಸಂಸದನಾಗಿ ವಾಚ್ ಮಾಡ್ತಾ ಇರ್ತಕ್ಕಂಥದ್ದು ಇದು ಒಂದು ನಮ್ಮ ದೇಶಕ್ಕೆ ಮತ್ತು ಪಾಕಿಸ್ತಾನಕ್ಕೆ ನಡೀತಾ ಇರ್ತಕ್ಕಂಥ ಒಂದು ಬಹಳ ದೊಡ್ಡ ಆಘಾತವಾಗಿರ್ತಕ್ಕಂಥ ವಿಚಾರ, ಜನ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಗಂಭೀರವಾಗಿರ್ತಕ್ಕಂಥ ವಿಚಾರ.
ಗಂಭೀರವಾದ ಸಮಯ ಕೂಡ.
ಇಷ್ಟೊಂದು ಯಡಿಯೂರಪ್ಪನವರು ಭಾಳ ಹಿರಿ ಮುತ್ಸುದ್ದಿ ರಾಜಕಾರಣಿಗಳು, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಇವತ್ತು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಹೆಸರು ಪಟ್ಟಿನಲ್ಲಿ ಅವ್ರ ಹೆಸರು ಓಡ್ತಾ ಅವರನ್ನು ಈ ರಾಜ್ಯದ ಅಧ್ಯಕ್ಷರು ಮಾಡಿದ್ದಾರೆ. ಅವರೆಲ್ಲೋ ಮರೆತು ಬಾಯಿ ತಪ್ಪಾಗ್ಬಿಡ್ತಾರೆ ಅಂತಕ್ಕಂಥ ಮಾತನ್ನು ಅವ್ರು ಎಳೆ ಮಗು ಅಲ್ಲ. ಆಮೇಲೆ ಯುದ್ಧ ನಡೀತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆ ಸೈನಿಕರನ್ನು ಕಳ್ಕೊಂಡಿರ್ತಕ್ಕಂಥ, ಇವತ್ತು ಅಲ್ಲೇನು ಅಭಿನಂದನ್ ಇದ್ದಾನೆ ಒಳಗೆ ಅವ್ರ ಫ್ಯಾಮಿಲಿಗಿರ್ತಕ್ಕಂಥ ಆತಂಕ ಏನು, ಅವರ ಯುದ್ಧದ ಸಾವಿನ, ಸೈನಿಕರ ಸಾವಿನ ತಲೆ ಮೇಲೆ ಇವರು ರಾಜಕೀಯ ಮಾಡಲಿಕ್ಕೆ ಹೊರಡ್ತಾರೆ ಅಂದರೆ ಇದಕ್ಕಿಂತ ಅಮಾನವೀಯಾಗಿರ್ತಕ್ಕಂಥ ವಿಚಾರ ಮತ್ತೊಂದಿಲ್ಲ. ಆಮೇಲೆ ನೋಡಿ, VK Singh ಅಂತವರು ಇವತ್ತು ಅವರು defence state minister in country, ಅವ್ರು ಹೇಳ್ತಾರೆ ಈ ವಿಚಾರನ.
ಎಸ್.
ನಮಗೆ ಒಂದೇನಾಗಿದೆ ಹೇಳ್ತೀನಿ ಕೇಳಿ, ಯುದ್ಧ ಈಗ ನಮ್ಮ ಹರೀಶ್ ಅವ್ರು ಹೇಳಿದರೆ ಪಾಲಿಟಿಕ್ಸ್ ಅಂತ ಹೇಳ್ತಾರೆ. ನಾನು ಇಲ್ಲಿ ಪಾಲಿಟಿಕ್ಸ್ ಮಾತು ಬೆರೆಸೋಕ್ಕೆ ಹೋಗೋದಿಲ್ಲ ಯುದ್ಧದ ವಿಚಾರದಲ್ಲಿ. ಯಾಕೆ ಅಂತ ಹೇಳಿದರೆ ಯುದ್ಧ ನಡೀತಾ ಇದೆ, ಕಮಾಂಡರ್ಗಳು ಮಾಡ್ತಾ ಇದ್ದಾರೆ, ಅದನ್ನು ಸೈನಿಕರು ನಮ್ಮ ದೇಶದ ಸೈನಿಕರು ಬೇಸ್ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಅದನ್ನು ವೈಭವೀಕರಿಸಿ ಪ್ರಚಾರ ತೆಗೆದುಕೊಳ್ಳೋದ್ರಲ್ಲಿ ನರೇಂದ್ರ ಮೋದಿಯವರು ಭಾಳ ಸಿದ್ಧ ಅಸ್ತ್ರ ಇದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಇದನ್ನು ನೋಡಿ, ಈಗ ಯಡಿಯೂರಪ್ಪನವರು ಯಾವ ಯಾವ ಭಾಷೆಯಲ್ಲಿ ಹೇಳಿದ್ರಿಂದ ನಾವು 22 ಬಂದೇ ಬರ್ತೀವಿ, ಯುದ್ಧ ಆಯ್ತಾ ಇದೆ, ಯುದ್ಧ ಮಾಡಿರೋದಕ್ಕೋಸ್ಕರ ನಮಗೆ ಲಾಭ ಆಗ್ತಾ ಇದೆ.
ಅಲ್ಲ, ಅವರ ಅರ್ಥ ಹೀಗಿದೆ ಅಂತ ಹರೀಶ್ ಅವರು ಹೇಳಿರೋದು.
ಅದಕ್ಕೆ ನಾವು ಮುಂಚೆನೇ ಹೇಳಿದಾರೆ ಬಿಡಿ ಪಾಪ.
ಯಾಕೆಂದ್ರೆ ನರೇಂದ್ರ ಮೋದಿ ಅಂದ್ರೆ ಈ ರೀತಿಯಾದಂಥ ಸಂದರ್ಭದಲ್ಲಿ ಆ ರೀತಿಯಾದಂಥ ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ನರೇಂದ್ರ ಮೋದಿ ಅವರಿಗೆ ಸಾಧ್ಯ ಇರೋದು.
ಹರೀಶ್ ಅವರು ಹೇಳಿರೋದಕ್ಕೆ
ಹಾಗಾಗಿ ಅವರನ್ನ ನೋಡಿಕೊಂಡು 22 ಸೀಟ್ಗಳು ಗೆಲ್ಬಹುದು ನಾವು ಅಂತ.
ನರೇಂದ್ರ ಮೋದಿಯವರಲ್ಲ, ಆ ಜಾಗದಲ್ಲಿ ಯಾರಿದ್ರು ಮಾಡ್ತಿದ್ರು ಇವತ್ತ.
100%.
ಹ್ಮ್ ಹ್ಮ್ ಹ್ಮ್
ನರೇಂದ್ರ ಮೋದಿ ಒಬ್ಬರೇ ಅಲ್ಲ, ಅಜಿತ್ ಜೋವಲ್ ಒಬ್ಬರೇ ಅಲ್ಲ, ಇವತ್ತು ಸುಷ್ಮಾ ಆ ಹುದ್ದೆಯಲ್ಲಿ ಯಾರಿದ್ರು ಮಾಡ್ಲೇಬೇಕಿನ್ನ ಆಡಕ್ಕೆ ಕೂರ್ತಿರೋದು ಅವ್ರನ್ನ.
ಹ್ಮ್ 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 ಆ ಹುದ್ದೆಯಲ್ಲಿ ಯಾರಿದ್ರು ಅದನ್ನು ಮಾಡೇ ಮಾಡ್ತಾರೆ. Yes yes, Nagaraj ಅವ್ರು, Nagaraj.
Bombay blast ಆದಾಗ ಯಾಕೆ ಮಾಡಲಿಲ್ಲ ಸರ್?
ಅಯ್ಯೋ, ಮಾಡಿದ ಅದಕ್ಕೆ
Yes, okay
ಯಾರು
ಈಗ
ಕಾರಣ ಬೇರೆ
okay, yes yes
ಮಾಡಿದ್ರಿ?
ಇತ್ತು.
ಅದು ಉತ್ತರ ಕೊಡೋಣ, ಬಾಂಬೆದು 26
ಬಾಂಬೆಗೆ ಮುಂದೆ,
ಯಾರು ಮಾಡಿದ್ರು?
ಕೊಡೋಣ.
ಯಾರು ಮಾಡಿದ್ರು?
yes Nagaraj.
ಬಾಂಬೆಗೆ ಆಮೇಲೆ ಹೋಗೋಣ
ನಮ್ಮ ಸೈನಿಕರನ್ನ ರುಂಡಾಕತ್ತಿಸ್
ಇವತ್ತೊಂದು ದಿವಸ ನಾವು ಒಂದು ಪ್ರಶ್ನೆ ಎತ್ತಿದ್ದೀರಿ.
Yes
ತಗೊಂಬಂದ್ರಲ್ಲ
ಈಗ ನಮ್ಮ ಭಾರತ ದೇಶದ ಮೇಲೆ ಉಗ್ರಗಾಮಿಗಳು ಮಾಡ್ತಾ ಇರತಕ್ಕಂಥ ವಿಚಾರದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಉತ್ತರವನ್ನು ನಾವು ರಾಜಕಾರಣಕ್ಕೆ ಬೆರೆಸ್ಕೋಬಾರ್ದು ಅಂತಕ್ಕಂಥದ್ದು ಎಲ್ಲರ ನಿಲುವಾಗಿದೆ, ದೇಶದ ನಿಲುವಾಗಿದೆ.
yes,
ಅಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು. ಈಗ ಸಂಸದರು ಹೇಳಿದ ಹಾಗೆ ಅವರು ಆರ್ಡಿನರಿ ಲೀಡರ್ ಏನಲ್ಲ, ಮಾಜಿ ಮುಖ್ಯಮಂತ್ರಿ ಆಗಿದ್ದರು, MP ಆಗಿದ್ದವರು, ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿರ್ತಕ್ಕಂಥವ್ರು ಮತ್ತು ಸೀನಿಯರ್ ಇರ್ತಕ್ಕಂಥ 74 ವರ್ಷ ವಯಸ್ಸಿಂದ ರಾಜಕಾರಣವನ್ನು ನೋಡಿರ್ತಕ್ಕಂಥ, 75 ವರ್ಷ ಅಂದರೆ ಒಂದು 40-50 ವರ್ಷಗಳ ರಾಜಕಾರಣ ಮಾಡಿರ್ತಕ್ಕಂಥವ್ರು ಇಷ್ಟೊಂದು
ಅಲ್ಲ. 75
ಬಾಲಿಶವಾಗಿ.
ಬಾಲಿಶವಾಗಿ ಒಂದು ರೀತಿಯಲ್ಲಿ ಏನೋ ಒಂದು ಯಾರೋ ಕಾರ್ಪೊರೇಷನ್ ಲೆವೆಲ್ ಮಾತಾಡ್ದಂಗೆ ಮಾತಾಡ್ತಕ್ಕಂಥ ಸರಿ ಇಲ್ಲ ಅಂತ ನನ್ನ ಭಾವನೆ.
ಬಾಲಿಶ ಅಲ್ಲ, ಅವ್ರ ಪಕ್ಷದಲ್ಲಿ ಆಂತರಿಕವಾಗಿ ನಡೆಯೋದನ್ನ
ಇದು ಈ ಶೋಚನೀಯ, ಭಾಳ
ಕಾರ್ಪೊರೇಟರ್ಗಳ ಅಷ್ಟೊಂದು ಕೀಳರಿ.
ಹೆಚ್ಚು ಹೇಳಿದ್ದಾರೆ.
ಈ ಥರ ಶೋಚನೀಯ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು. ಮತ್ತು ನರೇಂದ್ರ ಮೋದಿಯವರು ಈಗ ನಡೀತಕ್ಕ ಪರಿಸ್ಥಿತಿಯಲ್ಲಿ ನೋಡಿದಾಗ ನರೇಂದ್ರ ಮೋದಿಯವರ ವರ್ಚಸ್ಸು ದೊಡ್ಡದಾಗಿದೆ. ನಾವು ಅದನ್ನು ಉಪಯೋಗಿಸ್ಕೊಂಡು ಯುವಕರೆಲ್ಲ ಕೂಡ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಹಾಗಾಗಿ ನಾವು 22 ಸೀಟ್ ಗೆಲ್ಕೊಳ್ತೀವಿ ಅಂತಕ್ಕಂಥ ವಿಚಾರ ಹೇಳ್ತಾರಲ್ಲ, ಇದು ನಮಗೆ ಮಾತ್ರ ಅಲ್ಲ, ನಮ್ಮ ರಾಜಕಾರಣಕ್ಕೋಸ್ಕರ ಕರ್ನಾಟಕ ಸೀಮಿತವಾಗಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತಿನ ದಿವಸ ಎಲ್ಲರೂ ಕೂಡ ಇವತ್ತು ನಮಗೆ ಒಂದು ಕಪ್ಪು ಚುಕ್ಕಿ ಅವ್ರು ಮಾಡಿರ್ತಕ್ಕಂಥದ್ದು. ಅದು ಅವರೇ ಲೀಡ್ರು. ನಾವು ದೇಶದ ಪ್ರಧಾನಿಯವರು ಏನು ದಿಟ್ಟ ಕ್ರಮಗಳನ್ನು ಕೈಗೊಳ್ತಾ ನಾವು ಹೊಗಳ್ತಾ ಇದ್ದೀವೋ, ನಾವು ಜೊತೆಯಲ್ಲಿ ಸಹಕಾರ ಕೊಟ್ಟಿದ್ದೀವೋ, ಅದಕ್ಕೆ ಅವರು ಕಪ್ಪು ಚುಕ್ಕಿಯನ್ನು ಇವತ್ತು ಇಟ್ಟಿದ್ದಾರೆ ಅಂದರೆ ಯಡಿಯೂರಪ್ಪನವರೇ ಕಾರಣ. ಯಾಕಂದರೆ ಪಾಕಿಸ್ತಾನ್ ಟಿವಿಗಳಲ್ಲೂ ಕೂಡ ಯಡಿಯೂರಪ್ಪನವರ ಮುಖ ತೋರಿಸಿ ಹೇಳ್ತಾ ಇದ್ದಾರೆ, ರಾಜಕೀಯಕ್ಕೆ ನಮ್ಗೆ ಉಪಯೋಗ ಆಗ್ತದೆ ತೋರಿಸ್ತಾ ಇರಬೇಕು ಅಂತಂದರೆ somewhere is insulted the entire country ಅನ್ನೋ ಮಾತನ್ನ ಹೇಳಬೇಕಾಗ್ತದೆ.
ಎಸ್ ಎಸ್, ಶತ್ರುಗಳ ರಾಷ್ಟ್ರದ ಅನಾವರಣ ಆಗ್ತಾ ಇತ್ತು, ಶತ್ರುಗಳು ಇವರೇ ಅನ್ನೋದನ್ನ, ಆದರೆ ಅದನ್ನೆಲ್ಲ ಒಂದು ಕಡೆ ಅಲ್ಲ ಅನ್ನೋದನ್ನ ಬಿಂಬಿಸೋದಕ್ಕೆ ಯಡಿಯೂರಪ್ಪನ ಸ್ಟೇಟ್ಮೆಂಟ್ ಕಾರಣ ಆಯ್ತು ಅಂತ.
ಇದು ಇಂಟರ್ನ್ಯಾಷನಲ್ ಇದೊಂದು ನೆಗೆಟಿವ್ ಪಾಯಿಂಟ್ ಆಗ್ತದೆ ನಮಗೆ.
ಎಸ್ ಎಸ್ ಎಸ್
ಯಾಕಂದ್ರೆ ಪಾಕಿಸ್ತಾನ ಮೇಲೆ ನಾವು ಒತ್ತಡ ತರಬೇಕಾದ್ರೆ ಬೇರೆ ರಾಷ್ಟ್ರಗಳಿಂದ ಅಂದರೆ ಈ ಒಂದು ವಿಡಿಯೋ ಸಾಕಾಗುತ್ತೆ ಅವ್ರು ಕೇಳೋಕ್ಕೆ.
ಎಸ್, ಖಂಡಿತ. ಎಸ್ ಎಸ್, ಯಡಿಯೂರಪ್ಪ ಮಾತಿನಿಂದ ಎಲೆಕ್ಷನ್ ಲಾಭ ನಷ್ಟದ ವಿಚಾರ ಕೂಡ ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಯಾಕೆಂದ್ರೆ bjp ಅವರೇ ಕೂಡ ಇದೀಗ ಯಡಿಯೂರಪ್ಪನವರನ್ನ ವಿರೋಧ ಮಾಡ್ತಾ ಇದ್ದಾರೆ. ಈ ಒಂದು ಮಾತಿಗೆ ಚರ್ಚೆಯನ್ನು ಮುಂದುವರಿಸ್ತೀನಿ ಬ್ರೇಕ್ ನಂತರ. ಪೊಲಿಟಿಕಲ್ ಯುದ್ಧ ಟಾಪ್ ಸ್ಟೋರಿಗೆ ಮತ್ತೊಮ್ಮೆ ಸ್ವಾಗತ. ಯಡಿಯೂರಪ್ಪನವರ ಮಾತು ಎಲೆಕ್ಷನ್ ಲಾಭದ ಮಾತಿನಿಂದ ಡ್ಯಾಮೇಜ್ ಅಂತೂ ಆಗಿದೆ. bjp ಯ ಹಿರಿಯ ನಾಯಕರೇ ಇದೀಗ ಯಡಿಯೂರಪ್ಪನವರಿಗೆ ಒಂದು ರೀತಿಯಾದಂತಹ ಯಾಕೆ ಹೀಗೆ ಹೇಳಿದ್ರು ಅನ್ನುವಂಥ, ಆದರೆ ಕೆಲವರು ಅವರ ಪರ ಬ್ಯಾಟ್ ಬಿಸಿದ್ರೆ ಅವ್ರು ಹೇಳಿದ ಹೀಗಲ್ಲ ಹೀಗೆ ಅಂತ, ಆದರೆ ನೇರವಾಗಿ ಈಗಾಗಲೇ bjpಗೆ ಡ್ಯಾಮೇಜ್ ಮಾಡಿದೆ. ಎಸ್ ನಾಗರಾಜ್ ಅವರು, ನೀವು ಮಾತನಾಡ್ತಾ ಇದ್ದೀರಿ ಆಗಲೇ.
ಸೊ ಅದೇನಾಗ್ತಾಯಿದೆ ಅಂದರೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವು ನೋಡಿ, ಇವಾಗ ಯಾರನ್ನ ಪ್ರೈಮ್ ಮಿನಿಸ್ಟರ್ ಇರಲಿ, ಯಾಕಂದರೆ we have to talk like a country, ದೇಶದಾಗ ಮಾತಾಡಬೇಕಾಗ್ತದೆ. ಇವತ್ತು 10 ದೇಶಗಳ ರಾಯಭಾರಿಗಳನ್ನ ಕರೆದು ಮಾತಾಡ್ತಾ ಇದ್ರು ಪ್ರೆಷರ್ ಹಾಕ್ಲಿಕ್ಕೆ. ಯಾಕಂದರೆ ನಮ್ಮ ಒಬ್ಬ ಪೈಲಟ್ ಇಲ್ಲಿರಬೇಕಾದ್ರೆ ಅನ್ಕಂಡೀಷ್ನಲ್ ವಾಪಸ್ ಕಳಿಸ್ಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ಇವರು ಯಡಿಯೂರಪ್ಪನ ಎಲ್ಲ ಕೂತ್ಕೊಂಡು ನಾನು 22 ಸೀಟ್ ಗೆಲ್ಸ್ಕೊಳ್ತೀನಿ ದಾಳಿಯಿಂದಾಗಿ ಅಂತ
ಓಕೆ,
It's a damage to the country.
ಹೇಳೋದಾದರೆ it is damage to the country. ಯಾಕಾಗುತ್ತದೆ, ಇಡೀ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಭಾರತ ತಲೆ ತೆಗೆಸಬೇಕಾದ್ರೆ it's not Narendra Modi.
Parliament, ಪಾಕಿಸ್ತಾನದ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡ್ತಾರೆ ಅಂದ್ರೆ ಲೆಕ್ಕ ಹಾಕಿ
ಇವತ್ತು ನರೇಂದ್ರ ಮೋದಿ ಅವರಿದ್ದರು ನೋಡಿ, ನರೇಂದ್ರ ಮೋದಿ ಇದ್ರು ಅದೇ, ದೇವೇಗೌಡರು ಇದ್ರು ಅಷ್ಟೇ, ಕ್ರಮ ಕೈಗೊಳ್ಳಲೇಬೇಕಾಗಿತ್ತು. ಯಾಕಂತಂದರೆ ಪಾಕಿಸ್ತಾನ ಉಪಟಳ ಜಾಸ್ತಿ ಆಗಿತ್ತು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು.
ಯಾರಿದ್ರು
ಯಾರೇ ಇದ್ರೂ ಕೂಡ ಆರ್ಮಿ, ಏರ್ಫೋರ್ಸು, ನೇವಿ ಈ ಕೆಲಸವನ್ನು ಮಾಡ್ತಾ ಇತ್ತು. ಅದಕ್ಕೆ ನಾವು ಅವರ ಅಭಿನಂದನೆ ಸಲ್ಲಿಸಬೇಕು, ನಾವು ಅವ್ರ ಜೊತೆಲಿ ಇರಬೇಕೇ ಹೊರತು ಅದನ್ನು ನಾನು ಎಷ್ಟು ಸೀಟ್ ಗೆಲ್ಸ್ಕೊಳ್ತೀನಿ, ನಾನು ಹೇಗೆ ಪ್ರಚಾರ ತಗೊಳ್ತೀನಿ, ಅದನ್ನು ನಾನು ಹೇಗೆ ಮಾಡ್ಕೊಳ್ತೀನಿ ಅಂತಕ್ಕಂಥದ್ದು ರಾಜಕೀಯ ದೃಷ್ಟಿಕೋನದ ನೋಡ್ತಕ್ಕಂಥದ್ದು ದೇಶಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತ ನಾನು ಹೇಳ್ತಾ ಇದ್ದೀನಿ.
ಇದನ್ನು ಪೊಲಿಟಿಕಲೈಸ್ ಮಾಡೋದೇ ಅಲ್ಲ.
ಅದು ಒಬ್ಬ ಹಿರಿಯರಿಂದ ಆಗಿರ್ತಕ್ಕಂಥದ್ದಕ್ಕೆ ಅವ್ರು ಕೂಡಲೇ ದೇಶದ ಕ್ಷಮೆಯನ್ನು ಯಾಚನೆ ಮಾಡಬೇಕು. ಅವ್ರು ಯಾವ ರೀತಿ ಹೇಳಿದ್ರು ಅಂತಕ್ಕಂಥ ಅದು ಕ್ಲಾರಿಫಿಕೇಶನ್ ಕೊಡಬೇಕಾಗ್ತದೆ. ಇಲ್ಲ ಅಂದರೆ ಇಡೀ ದೇಶಕ್ಕೆ ಅದು ಅವಮಾನ ಆಗ್ತದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶ ತಲೆ ತೆಗೆಸ್ತಕ್ಕಂಥ ಕೆಲಸ ಆಗ್ತದೆ. ಇದು BJPಯವರು ನಾನು ಹೇಳಿರ್ತಕ್ಕಂಥ ಅಂತಂದರೆ ಬೇರೆ ಯಾರೋ ಮಾತ್ರ ಈ ತಗೋಬೋದಾಯಿತು, BJPಯ ಒಳತಿರುಳು ಇದೇ ಇದೆಯಾ ಅಂತಕ್ಕಂಥ ಅನುಮಾನ ನಮಗೆ ಮೂಡಲಿಕ್ಕೆ ಸಾಧ್ಯ ಆಗಿದೆ ಇವತ್ತಿನ ದಿವಸ.
ಎಸ್, siddaramaiah ಕೂಡ ಅದನ್ನೇ ಟ್ವೀಟ್ ಮಾಡಿದ್ದಾರೆ, ನರೇಂದ್ರ ಮೋದಿ ಅವರು ಆನ್ಸರ್ ಕೊಡಬೇಕು ಇದಕ್ಕೆ ಅಂತ.
ಇದು ನರೇಂದ್ರ ಮೋದಿಯವರು ಅವರು ಇಮಿಡಿಯೇಟ್ ಅವ್ರ ಮೇಲೆ ಕ್ರಮನ ಕೈಗೊಳ್ಳಬೇಕಾಗ್ತದೆ. ದೇಶ ಮೊದಲು ಬರಬೇಕಾದ್ರೆ ರಾಜಕಾರಣ ನಂತರ. ಅವ್ರು ನಿಜವಾಗ್ಲೂ ದೇಶಭಕ್ತಿ ಇರೋದಾದ್ರೆ, ನಿಜವಾಗ್ಲೂ ಪಾಕಿಸ್ತಾನ ವಾರ್ ಮಾಡೋದಾದ್ರೆ, ಆ PDP ಅವ್ರು ಮಾತಾಡ್ತಾ ಇದ್ದಾರೆ ಪಾಕಿಸ್ತಾನ ಪರವಾಗಿ, ಅಂಥವ್ರನ್ನ ಓದ್ ಒಳಗಡೆ ಹಾಕ್ಬೇಕು ಜೈಲಲ್ಲಿ, ಇಂಥವ್ರ ಬಾಯಿ ಮುಚ್ಚಿಸ್ಬೇಕು ಯಡಿಯೂರಪ್ಪನವ್ರ ಬಾಯಿನ. ಅದು ಮಾಡಿದ್ರೆ ಮಾತ್ರ ಅವರು ಈ ದೇಶಕ್ಕೆ ಪ್ರಧಾನಿಯಾಗಿ ದಿಟ್ಟ ಉತ್ತರ ಕೊಡಲಿಕ್ಕೆ ಸಾಧ್ಯ ಪಾಕಿಸ್ತಾನಿಗೆ ಮಾತ್ರ ಹೇಳ್ತೀನಿ.
Yes yes
ಆಂತರಿಕವಾಗಿರ್ತಕ್ಕಂತಹ ರಾಜಕಾರಣ ಉಪಯೋಗಿಸ್ಕೊಳ್ಳೋದು, ಆಂತರಿಕವಾಗಿ ದೇಶದ ವಿರುದ್ಧ ಮಾತಾಡ್ತಕ್ಕಂಥವ್ರನ್ನ ಸಹಿಸ್ಕೊಳ್ಳೋದು ಹೇಗೆ ಸಾಧ್ಯ ಅನ್ನೋ ಮಾತನ್ನ ನಾನು ಕೇಳ್ತಾ ಇದ್ದೀನಿ ದಿವಸ. ಇವತ್ತು ಅಭಿನಂದನೆ ವಾಪಸ್ ಕಳಿಸ್ತಾರೆ ಅಂತಂದ್ರೆ ಅದು ನಮ್ಮ ದೇಶದಲ್ಲಿರ್ತಕ್ಕಂತಹ 130 ಕೋಟಿ ಜನರ ಆಶಯ ಮತ್ತು ನಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯ ಮತ್ತು ಇಡೀ ವಿಶ್ವಕ್ಕೆ ಗೊತ್ತಿದೆ Bharat is more strong than Pakistan ಅಂತ ಗೊತ್ತಿದೆ.
yes yes
ಅಮೆರಿಕರವ್ರು ಬುದ್ಧಿ ಹೇಳಿರ್ತಾರೆ, ಈಗ ನೀವು ಒಂದು ವೇಳೆ ವಾಪಸ್ ಕಳಿಸದೇ ಇದ್ರೆ ನೀವಿರಲ್ಲ, ಅಲ್ಲಿ ಉಳಿಗಾಲ ಇಲ್ಲ ನಿಮಗೆ ಅಂತಕ್ಕಂಥ ವಿಚಾರ ಹೇಳಿರ್ತಾರೆ, ಅವ್ರು ಗೊತ್ತಿದೆ ಅವರಿಗೆ. ಆ ಪ್ರೆಷರಿಂದ ವಾಪಸ್ ಕಳಿಸ್ತಾರೆ ಹೊರತು ಆದರೂ ಕೂಡ ಪಾಕಿಸ್ತಾನ ನರಿ ಬುದ್ಧಿನ ನಂಬಲೇಬಾರ್ದು.
okay, ನಮ್ಮ ಎಸ್ ಎಸ್ ಹರೀಶ್ ಅವರೇ ಹೇಳಿ.
ಅವ್ರ ಕೊನೆಗೆ ಇವಾಗ ಒಬ್ಬರ ಕಳಿಸಿ ಇನ್ನು 10 ಜನ ಉಗ್ರಗಾಮಿಗಳು ಕಳಿಸ್ತಾರೆ, ಅಂಥ ಜನ ಅವರು.
ರೈಟ್ ಸರ್, ಎಸ್ ಹರೀಶ್ ಜಿ, ಈಗ ಯಡಿಯೂರಪ್ಪನವರ ಸ್ಟೇಟ್ಮೆಂಟು ಡ್ಯಾಮೇಜ್ ಮಾಡಿಲ್ಲ ಅಂತ ಹೇಳ್ತೀರಾ bjpಗೆ?
ಸರ್, ನಮ್ಮ ಸ್ನೇಹಿತರ ಕನ್ಸರ್ನ್ ಬಗ್ಗೆ, ದೇಶದ ಬಗ್ಗೆ ಕನ್ಸರ್ನ್ ಬಗ್ಗೆ ನನಗೆ ಹ್ಯಾಟ್ಸ್ ಆಫ್, ಖಂಡಿತವಾಗ್ಲೂ ಒಪ್ಕೊತೀನಿ, ಮೆಚ್ಚಬೇಕು.
ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ. ಓಕೆ,
ಯಾವುದೇ ಸಂದರ್ಭದಲ್ಲೂ ಇಂಥ ಯುದ್ಧ ಆದಾಗ ಮುಂಚೆಯಿಂದನೂ ಗೊತ್ತು ಪಾಕಿಸ್ತಾನ್ ವೀಕ್, ಬಟ್ ಕುತಂತ್ರಿಗಳವರು. ನಮ್ಮ ಆರ್ಮಿಯವರು ಸಶಸ್ತ್ರವಾಗಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ, ಎಲ್ಲರೂ ಇದ್ದಾರೆ.
ಬಲಾಢ್ಯವಾಗಿದ್ದಾರೆ.
ಬಟ್ ಆದರೆ ಅವ್ರಿಗೆ ಹೇಳ್ಬೇಕಲ್ಲ, ತಾಕತ್ ಬೇಕಲ್ಲ, ಹೋಗಿ ಯುದ್ಧ ಮಾಡಿ ಇಲ್ಲ ಹೋಗಿ ಹೊಡೆದ್ಬಿಟ್ಟು ಬನ್ನಿ ಅಂತ.
ಎಸ್,
ಯಾಕೆಂದರೆ ನಮ್ಮ ಸೈನಿಕರ ರುಂಡವನ್ನು ಚೆಂಡಾಡಿ ಬರೀ ದೇಹನ ಕಳಿಸಿದಂಥ ನಿದರ್ಶನ ಇದೆ. ಅವಾಗ ಯಾರೂ ಏನು ಆ್ಯಕ್ಷನ್ ತಗೊಳ್ಳಿಲ್ಲ. ಮುಂಬೈ ಬ್ಲಾಸ್ಟ್ ಆಗಿ ಎಷ್ಟು ವರ್ಷ ಆಯಿತು, ಅದ್ರ ಬಗ್ಗೆ ನಾನು ಆ್ಯಕ್ಷನ್ ತಗೊಂಡ್ವ? ನಾವು ತಗೊಳ್ಳಿಲ್ಲ. ಒಂದು ನಿಮಿಷ ಸರ್, ಆಮೇಲೆ ಮಾತಾಡಲಿ ಅವರು.
ಅಲ್ಲ ಅಲ್ಲ, ರುಂಡನ ಚೆಂಡಾಡಿದಾಗ ಯಾರಿದ್ರು ಅಧಿಕಾರದಲ್ಲಿ?
ನಾನು ಹೇಳೋದು ಯಾರಿದ್ರು, ಮನಮೋಹನ್ ಸಿಂಗ್ ಅವರಿದ್ರು, ದಯವಿಟ್ಟು ನಾನು
No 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 no
ನಾನು ಇವರೇ ಇದ್ದಿದ್ದು.
ಚೆನ್ನಾಗಿ ಗೊತ್ತಿದೆ, ಬೇಕಾದ್ರೆ
no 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 no, that is wrong
No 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 no, I am
ನೋಡಿ Google ಮಾಡಲಿ.
sir.
sorry,
Manmohan Singh ಅವರಿದ್ರು,
20 ಇಲ್ಲ, ಇದು matter ಒಪ್ಕೊಳ್ಳೋ.
no no
ಎಸ್,
ಇಲ್ಲೂ
ಮನಮೋಹನ್ ಸಿಂಗ್
no
ರಾಜಕಾರಣ ಮಾಡಕ್
ಇದ್ರು, ಮನಮೋಹನ್ Singh
no,
ಹೋಗ್ತಾರೆ.
ಅವರಿದ್ರು.
ಇದು ದುರಂತ ಅಂತ ಮಾಡ್ತಿರ್ತೀನಿ ನಾನು.
ನೋಡ್ರಿ, ಒಂದ್ ನಿಮಿಷ, ಇಷ್ಟೊತ್ತವರೆಗೂ ಅವ್ರು
ಈಗ ಹೇಳಿದ್ದೀನಿ, ರಾಜಕೀಯ ಬಳಸ್ಕೊಂಡು
ಒಂದು ನಿಮಿಷ.
ಮಾತಾಡಿದ್ರಲ್ಲ, ಒಂದೇ ಒಂದ್ ನಿಮಿಷ,
ರುಂಡವನ್ನ
26/11
ಇಷ್ಟೊತ್ತವರೆಗೂ
ಚೆಂಡಾಡಿದಾಗ
ಸರ್,
ಮಾತಾಡಿದ್ರಲ್ಲ
ನರೇಂದ್ರ ಮೋದಿನೇ ಪ್ರೈಮ್ ಮಿನಿಸ್ಟರ್.
26/11
Yes,
sir, ಒಂದ್ ನಿಮಿಷ ಸರ್, ನಾನೆಲ್ಲ ಒಪ್ಕೊಂತೀನಿ ಸರ್.
ಆದಾಗ ಈ ತರ ಸಹಕಾರ ಕೊಟ್ಟಿರ್ಲಿಲ್ಲ ಅವರು.
okay okay
ಮೊನ್ನೆ ಕಟ್ಟು ಬಂದವನು, ಮಹಾಕಟ್ ಬಂದನವರು ಒಂದ್ ಜಾಯಿಂಟ್ ಮೀಟಿಂಗ್ ಮಾಡ್ತಾರಲ್ಲ, ಸುಮ್ಮನೆ ಇರ್ರಿ ಸರ್ ಒಂದ್ ನಿಮಿಷ.
ಇಲ್ಲೂ ನೀವು ಯಡಿಯೂರಪ್ಪನ ತರ ರಾಜಕೀಯಕ್ಕೆ ಉಪಯೋಗಿಸ್ಕೊಬೇಡಿ ದಯವಿಟ್ಟು.
ಜಾಯಿಂಟ್ ಮೀಟಿಂಗ್ ಮಾಡಿದ್ರು, ಒಪ್ಕೊಂತೀನಿ. ಜಾಯಿಂಟ್ ಮೀಟಿಂಗ್ ಮಾಡಿ ಏನ್ ಹೇಳ್ಬೇಕಾಯ್ತು? ನಾವು ದೇಶದ ಜೊತೆ ಇದೀವಿ, ಬೇಡ ನರೇಂದ್ರ ಮೋದಿ ಜೊತೆ ಇರೋದು ಬೇಡ ಇವರು, ನಾವು ದೇಶದ ಜೊತೆ ಇದ್ದೀವಿ, ನಮ್ಮ ಸೈನಿಕರಿಗೆ, ನಮ್ಮ IAFಗೆ ಕಂಗ್ರ್ಯಾಚುಲೇಟ್ ಮಾಡ್ತೀವಿ. ಅದು ಬಿಟ್ಬಿಟ್ಟು ಮೋದಿಯವರು ಇದನ್ನು ಉಪಯೋಗಿಸ್ಕೊಂತಾರೆ, ಅದನ್ನು ಉಪಯೋಗಿಸ್ಕೊಂತಾರೆ ಹೇಳೋಂಥ ಅವಶ್ಯಕತೆ ಇದೆಯಾ? ಅದು ಇಂಟರ್ನ್ಯಾಷನಲ್ ಮೀಡಿಯಾಲ್ಲಿ ತೋರಿಸಿದ್ರು ನಾಚಿಕೆ ಆಗಲ್ವಾ? ಅವಾಗ ದೇಶದ ಮರ್ಯಾದೆ ಹೋಗಲ್ವಾ? ಯಾಕೆ ಹೇಳ್ಬೇಕಾಯ್ತು?
ನಾವು ರಾಜಕೀಯ ಮಾಡಲಿಲ್ಲ ಅಲ್ಲಿ, ನಾವು ರಾಜಕೀಯ ಮಾಡಲಿಲ್ಲ.
ಮಹಾಗಠಬಂಧನ ಒಂದು ರೆಸೊಲ್ಯೂಷನ್ ಮಾಡಿ ಪಾಸ್ ಮಾಡಿ ಅವತ್ತು ನಿಂತ್ಕೊಂಡು ಮಾತಾಡಿದ್ರಲ್ಲ, ಯಾಕೆ ಹೇಳ್ಬೇಕಾಯ್ತು?
ನೋಡಿ, ನಾವು ಅನ್ಕಂಡೀಷನಲ್ ಸಪೋರ್ಟ್ ಅನ್ನ ಕೊಟ್ಟಿದ್ದೀವಿ ನಾವು ಗೌರ್ಮೆಂಟ್ಗೆ.
ಹೇಳ್ಬೇಕಾಯ್ತು, ನಾವು ದೇಶದ ಜೊತೆ ಇದೀವಿ, ನಾವು ಯಾವುದೇ ಕಾರಣಕ್ಕೂ
okay okay okay,
We have given unconditional ನೋಡಿ, ಸಂಸದರಾಗಿ ಹೇಳ್ರಿ ನೀವು.
ನಾವು ನರೇಂದ್ರ ಮೋದಿ ಬಗ್ಗೆ ಯಾಕೆ ಮಾತಾಡ್ಬೇಕಿರೋ, ನಮ್ಮ ಪ್ರಧಾನ ಮಂತ್ರಿ ಬಗ್ಗೆ, ನಮ್ಮ ದೇಶದ ಬಗ್ಗೆ, ಅವಾಗ ಇವ್ರಿಗೆ ಮರ್ಯಾದೆ ಹೋಗಲ್ಲ.
ಆಯ್ತು ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನನ್ಗೆ ಕೊಡ್ಬೇಕು,
right sir, right, okay okay, yes,
ಇವ್ರು ಮಾತಾಡಿದಾಗ, ಯಡಿಯೂರಪ್ಪ ಅವ್ರು ಮಾತಾಡಿದಾಗ
ಒಂದ್ ನಿಮಿಷ ಕೊಡ್ಬೇಕು ನನಗೆ.
ಈಗ
ಮರ್ಯಾದೆ ಹೋಗ್ಬಿಡುತ್ತೆ ನಿಮ್ಗೆ.
ನೋಡಿ, ಯಡಿಯೂರಪ್ಪನವ್ರು ತಪ್ಪು
okay okay,
ಅವಾಗ ಯಾಕೆ
ಮಾಡಿದ್ದಾರೆ,
ಕೊಡ್ತೀನಿ, ಚಾನ್ಸ್ ಕೊಡ್ತೀನಿ, ಚಾನ್ಸ್ ಕೊಡ್ತೀನಿ.
ಮಾತಾಡ್ಲಿಲ್ಲ ನೀವು?
ಅದನ್ನ ಇವ್ರು ಜಸ್ಟಿಫೈ
Okay Harish, okay okay
ಯಾಕೆ ನಾವೇನ್ ಜಸ್ಟಿಫೈ ಮಾಡ್ಕೊತಾ
ಮಾಡ್ಕೊಳ್ತಾರೆ ಅಂದ್ರೆ ಸರಿ ಇಲ್ಲ.
okay,
ಇಲ್ಲ, ನೀವ್ ಮಾಡಿದ್ರೆ ನಾವ್ ಹೇಳ್ತಾ ಇದೀವಿ.
ಆದ್ರೆ ಒಂದ್ ಹೇಳ್ತೀನಿ ಕೇಳಿ, 26 26/11 ಅಲ್ಲಿ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ನೀವು ಮಾರ್ಕೆಟ್ ಬಂದವ್ರ ಮನೆ ರೆಸೊಲ್ಯೂಷನ್ ಮಾಡಿದ್ರಲ್ಲ, ಏನ್ ಮಾಡಿದ್ರಿ? ದೇಶದ ಬಗ್ಗೆ ಮಾತಾಡ್ಬೇಕಾಯ್ತು ನೀವು.
right,
ಅದ್ ಬಿಟ್ಬಿಟ್ಟು ನರೇಂದ್ರ ಮೋದಿ ಅವ್ರು ಇದ್ ಮಾಡ್ಕೊಂಬಿಟ್ಟಾರೆ, ಅದ್ ಮಾಡ್ಕೊಂಬಿಟ್ಟಾರೆ ಅಂದ್ರೆ ಅವಾಗ ಇಂಟರ್ನ್ಯಾಷನಲ್ ಇದ್ರಲ್ಲಿ ಮರ್ಯಾದೆ ಹೋಗಿಲ್ವಾ ನಿಮ್ದು?
26/11 ನಡೆದಂತ ಸಂದರ್ಭದಲ್ಲಿ ಏನ್ ಮಾಡಿದ್ರು ಅಂತ ಕೇಳಿದ್ರಲ್ಲ, ಇದೇ ನರೇಂದ್ರ ಮೋದಿ ಅಂದು ಮುಖ್ಯಮಂತ್ರಿ ಆಗಿದ್ರು. ಅಲ್ಲಿ ಹೋಗಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ, ದೇಶದ ಪ್ರಧಾನಿ ಜೊತೆ ಇಳಿದ್ಬಿಟ್ಟು ಪ್ರೆಸ್ ಕಾನ್ಫರೆನ್ಸ್ ಮಾಡಿರ್ತಕ್ಕ ನಿಮ್ಗೆ ವಿಡಿಯೋನ ಕೊಡ್ಲಿಕ್ಕೆ ತಯಾರಿದ್ದೀನಿ ನಾನು.
ಯಾರು ಯಾರು ಯಾಕೆ ಪ್ರೆಸ್ ಕಾನ್ಫರೆನ್ಸ್ ನೀವ್ ಮಾಡಿದ್ರಲ್ಲ? 22 ಕಟ್ಬಂದನು, ಮಾ ಕಟ್ಬಂದನ್ ಮಾಡಿದ್ರಲ್ಲ ರೆಸೊಲ್ಯೂಷನ್.
ಆ ಫೋಟೋಗಳನ್ನ ತಗೊಂಡು ಬ್ಯಾನರ್ಗಳನ್ನ ಹಾಕ್ತಾರೆ ಉತ್ತರ ಪ್ರದೇಶದಲ್ಲಿ.
okay
ಇವರು ಈ ದೇಶಕ್ಕೆ ರಾಜಕೀಯ
ರೆಸೊಲ್ಯೂಷನ್ ಮಾಡಿ ಏನ್ ಹೇಳಿದ್ರಿ?
okay, Harish Harish, okay,
ಏನ್
ದೇಶದಲ್ಲಿ ಇದನ್ನು
yes
ಮಾಡಿದ್ರಿ
ರಾಜಕೀಯ
yes yes
resolution ಮಾಡಿ?
ಉಪಯೋಗಿಸ್ಕೊಳ್ತಕ್ಕ ನಿದರ್ಶನಗಳಿದೆ.
yes,
ಒಂದು ನಿಮಿಷ, ಇವತ್ತು ನೀವು ನಾವು ಇಲ್ಲಿ ಏನು ಬಡ್ಕೊಂಡ್ರು ಸಹಿತ ಆಗೋದಾಗ್ತಾ ಇದೆ.
ಕೊನೆಯದಾಗಿ.
ಹೌದು,
ನರೇಂದ್ರ ಮೋದಿಯವರು ಇವತ್ತು ನಾವೆಲ್ಲ ದೇಶ ಇಡೀ Congress, ಇದು JDS, BJP ಅಂತಕ್ಕಂಥದ್ದಿಲ್ಲ ದೇಶ.
ದೇಶ
ಇವತ್ತು ಯಾರಿಂದ ಇದು ಉದ್ಭವ ಆಗಿದೆ ಈ ಚರ್ಚೆ? ನಮ್ಮಿಂದ ಆಗಿದೆಯಾ?
ಅಲ್ಲ,
ಇವ್ರ ಕಡೆಯಿಂದ ಆಗಿದೆಯಾ? ನಿಮ್ಮವ್ರ ಕಡೆಯಿಂದಲೇ ಆಗಿದೆ.
ಹೌದು,
ನಿಮ್ಮವ್ರ ಕಡೆಯಿಂದ ಆಗಿರ್ಬೇಕಾದ್ರೆ ಇದನ್ನು ತಪ್ಪನ್ನು ಸರಿಯಾಗಿಲ್ಲದ್ರೆ ಒಪ್ಕೋಬೇಕು. ಅದು ಬಿಟ್ಬಿಟ್ಟು ಬಂಡವಾದ
ನಿನ್ನೆ ಕಟ್ಬಂದವನವರು ಮಾ ಕಟ್ಬಂದವ್ರು ನೆನ್ನೆ ಮೀಟಿಂಗ್ ಮಾಡಿ ಕೊಟ್ರಲ್ಲ ರೆಸೊಲ್ಯೂಷನ್, ಅದು ಸರಿನಾ?
ನೋಡಿ ಸ್ವಾಮಿ, ನಾವು ನೋಡಿ ಸ್ವಾಮಿ,
ನೀವ್ ಹೇಳಿ, ಅದು ಒಪ್ಕೊಳ್ಳಿ, ಸರಿ ಅಂದ್ರೆ ನಾನು ಒಪ್ಕೊಂತೀನಿ.
Okay okay sir, okay.
ನಾವು ನೋಡ್ರೆ ಕೇಳಿ, ನಾವು ಅಪೋಸಿಷನ್ ಇರ್ತಕ್ಕಂಥವ್ರು, ನಾವು ನಮ್ಮ
ಅದು ಸರಿನಾ ಅವ್ರು ಮಾಡಿದ್ದು? ಮತ್ತೆ
ಅವರು ಸರ್ವಪಕ್ಷ ಸಭೆ
ವಾದವೇ ವಾದ.
ಒಂದು ದೇಶ ಯುದ್ಧ ಮಾಡೋ
ಮಾಡ್ಬೇಕಂತ ಕೇಳಿದ್ರಪ್ಪ,
ಕೇಳಿ ತಪ್ಪೇನಿದೆ?
ಟೈಮಲ್ಲ, ಯುದ್ಧ ಮಾಡೋ
ತಪ್ಪೇನಿದೆ ಅದರಲ್ಲಿ?
Harish
ಅಲ್ಲ,
ಟೈಮಲ್ಲ
Harish Harish
democracy,
ಮಾತಾಡೋದು.
Harish,
ಆಮೇಲೆ ಮಾತಾಡ್ಕೊಳ್ಳಿ,
ಸರ್ವಪಕ್ಷಗಳ ಸಭೆ ಮಾಡ್ಬೇಕು ಅಂತ ಹೇಳಿದ್ರೆ
yes,
ಆಮೇಲೆ
ತಪ್ಪೇನ್ರಿ?
ಒಂದ್ ನಿಮಿಷ ರಾಘವ್, ಒಂದ್ ತಡ್ರಿ,
ಮಾತಾಡ್ಕೊಳ್ಳಿ, ಯುದ್ಧ ಮಾಡೋ ಟೈಮಲ್ಲ
ನಾವು ನಮಗೆ ಸೀಟ್ ಬರ್ತಾರೆ ಅಂತ ಹೇಳಿದ್ರೆ ರಾಹುಲ್ ಗಾಂಧಿ ಅವರು.
ಪಾಕಿಸ್ತಾನದಲ್ಲಿ ಒಂದ್ ನಿಮಿಷ, ಪಾಕಿಸ್ತಾನದಲ್ಲಿ ಇಮ್ರಾನ್ ಖಾನ್ ಪರ್ವೇಜ್ ಮುಷರಫ್ನ ಅಭಿಪ್ರಾಯ ಕೇಳ್ತಾನೆ.
ಹೌದು
ಪರ್ವೇಜ್ ಮುಷರಫ್ನ ನವಾಜ್ ಶರೀಫ್ ಜೈಲಲ್ಲಿದ್ರು ಅವನ ಅಭಿಪ್ರಾಯ ಕೇಳ್ತಾನೆ.
ಏನ್ ಯುದ್ಧ ಮಾಡ್ಬೇಕಾದ್ರೆ ಎಲ್ಲಾರ ಅಭಿಪ್ರಾಯ
ಇವ್ರಿಗೆ ಇವ್ರಿಗೆ ಇವ್ರ
ಅಲ್ಲ, ಅದು ಪಾಕಿಸ್ತಾನ, ಅದಕ್ಕೆ ಕೇಳ್ತಾರೆ.
ಕೇಳ್ಬಿಟ್ಟು ಮಾಡ್ತಾರ ಸರ್?
ಅಲ್ಲ, ಪಾಕಿಸ್ತಾನ
ಅಲ್ಲ, ಯುದ್ಧ ಮಾಡ್ಬೇಕಾದ್ರೆ ಎಲ್ಲಾರ ಅಭಿಪ್ರಾಯ ಕೇಳ್ಬಿಟ್ಟು ಮಾಡ್ತಾರ?
ಹಾಂ ಹಾಂ
ಯಾವುದೇ ದೇಶದಲ್ಲಿ ಒಂದು ಯುದ್ಧ ಮಾಡ್ಬೇಕಾದ್ರೆ ಅಪೋಸಿಷನ್ ಪಾರ್ಟಿನ ವಿಶ್ವಾಸ ತಗೋಬೇಕು.
ಅಭಿಪ್ರಾಯ ಕೇಳ್ಬಿಟ್ಟು ಮಾಡ್ತಾರ? ಯಾರು
ಸರ್, ಏನ್ ಕೇಳಿದ್ರು
ರೈಟ್, ಓಕೆ
ಕೇಳ್ಬಿಟ್ಟು ಮಾಡ್ತಾರೆ?
ನಿನ್ನೆ 20
ಓಕೆ
ಇಂದಿರಾ ಗಾಂಧಿ ಅವ್ರು ಮಾಡವ್ರ?
ಪಾರ್ಟಿಗಳು ಸರ್ವಪಕ್ಷಗಳ ಸಭೆ
ಓಕೆ.
ನೋಡಿ
ನೆಹರು ಅವ್ರು
ಕೇಳಿದ್ರು.
ಕೇಳಿ,
ಮಾಡವ್ರ?
ಸರ್ವಪಕ್ಷ ಸಭೆ ಕರೀಲಿಲ್ಲ ಅನ್ನೋದು ಕೂಡ ಇದೆ.
ಹೇಳಿ.
ಹೌದು,
ತಪ್ಪೇನಿದೆ?
Yes yes,
ತಪ್ಪೇನೆ?
ತುಂಬಾ ಆಯ್ತು ಸರ್.
ದೇಶಕ್ಕೆ ಸಪೋರ್ಟ್ ಮಾಡಕ್ ಕೇಳ್ತಾ
ಅದಕ್ಕೆ ಕೇಳಿ
right,
ಇರೋದು ನಾವು.
ಸ್ವಾಮಿ,
We want to be part of
yes yes yes,
ನೋಡ್ರಿ
decision making.
ಖಂಡಿತ ಖಂಡಿತ.
ಇಲ್ಲಿ
ಅಂದರೆ ಏಕಪಕ್ಷೀಯ ನಿರ್ಧಾರ ತಗೋ.
ನೋಡಿ, ಸರ್ವಶಕ್ತರು ತನ್ನ ಜವಾಬ್ದಾರಿನ ಮಾಡಕ್ಕೆ ಅವರಿದೆ.
ಇಡೀ ಇಂಡಿಯಾದಲ್ಲಿ
Right sir,
opposition ತನ್ನ
ಒಂದು ಟೆರರಿಸ್ಟ್ ಅಟ್ಯಾಕ್
ಒಂದ್ ನಿಮಿಷ
ಜವಾಬ್ದಾರಿನ ಹೆಗಲ ಮೇಲೆ ತಗೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದೆ.
ಆದಾಗ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡ್ಬೇಕು.
ಕೇಳಿ
ತಪ್ಪೇನಿದೆ ಅದರಲ್ಲಿ?
ಅದ್ ಬಿಟ್ಟು ಒಂದೊಂದು
ಕೇಳಿ
ನಾವು ಸೀಟ್ ತಗೊಳಕ್
ಮೀಟಿಂಗ್
ರಾಘವ್,
ಹೋಗಿದ್ದೀನಿ
ಕರ್ಕೊಂಡು, ಆಲ್ ಪಾರ್ಟಿ ಮೀಟಿಂಗ್ ಕರ್ಕೊಂಡು ಹೇಳ್ಬಿಟ್ಟು ಮಾಡ್ತಾರ?
ಇಲ್ಲಿ ಕೇಳಿ, ಇಡೀ
okay.
ಕೋಳಿನ ಕೇಳ್ಬಿಟ್ಟು ಕುಯ್ತಾರ? ಹೇಳೋದ್ ನೋಡಿ ಹೆಂಗ್ ಮಾತಾಡ್ತಾರೆ.
ಇಂಡಿಯಾದಲ್ಲಿ 2 man dictatorship government is running on India. One is Shah, one is
Shah and Modi.
One man dictatorship is running in JDS.
Narendra Modi, one is Shah.
One man dictatorship in JDS.
ಅದು ಬಿಟ್ರೆ ಎಲ್ಲರಿಗೂ ಗೊತ್ತಿರೋದು.
Okay okay, yes yes yes. Anyhow sir, ಈಗ BJPಯ ಈ ಒಂದು ಯಡಿಯೂರಪ್ಪನವರ ಹೇಳಿಕೆ ಈಗ ಪಕ್ಷದ ಹಿರಿಯ ನಾಯಕರಿಂದಲೂ ಕೂಡ ಅವರು ಗರಂ ಆಗಿದ್ದಾರೆ.
ಅದು ಡ್ಯಾಮೇಜ್ ಕಂಟ್ರೋಲ್ ಗರಂ ಅಷ್ಟೇ.
Okay,
ಪ್ರಾಮಾಣಿಕವಾಗಿ ಹೇಳ್ತೀನಿ ಕೇಳಿ, ಆಂತರಿಕ ವಿಚಾರನ ಯಡಿಯೂರಪ್ಪ
ಸ್ವಾಮಿ,
right
ಸತ್ಯ ಹೇಳಿದ್ದಾರೆ.
ರಾಹುಲ್ ಗಾಂಧಿ ಅವ್ರಿಗೆ ಹೇಳಿ, ನೆನ್ನೆ ಕೊಟ್ರಲ್ಲ ಸ್ಟೇಟ್ಮೆಂಟ್,
right, okay
ಹಾಗಾಗಿ ಅವ್ರು
ಅದನ್ನ ಹೇಳಿ.
okay okay okay, yes
ಏನೇ ರಾಮ್ಲಾಲ್ ಅವ್ರು ಹೇಳ್ತಾ
ರಾಹುಲ್ ಗಾಂಧಿ ಅವ್ರು ಹೆಂಗ್ ಕೊಟ್ರು
ಆಮೇಲೆ
ಇರೋದು ಡ್ಯಾಮೇಜ್ ಕಂಟ್ರೋಲ್ ಅಷ್ಟೇ.
ಸ್ಟೇಟ್ಮೆಂಟ್?
ಅವ್ರಿಗೆ
yes.
ಯಾಕೆ ಕೊಟ್ರು ಸ್ಟೇಟ್ಮೆಂಟ್ ರಾಹುಲ್ ಗಾಂಧಿ ಅವರು?
ಏನಾಗಿದೆ, ಹೈಕಮಾಂಡ್ನವ್ರಿಗೂ ಸಹಿತ ಇಲ್ಲಿ ಯಡಿಯೂರಪ್ಪನ್ ಬಿಟ್ಟು ಗತಿ ಇಲ್ಲ.
ಹಾ, ವಿಧಿ ಇಲ್ಲ,
ಯಡಿಯೂರಪ್ಪನ್ ಬಿಟ್ಟು ಬೇರೆಯವ್ರು ಮಾಡೋಕ್ಕೂ ಆಗಲ್ಲ.
ಇವತ್ತು ಇನ್ನೊಂದು ವಿಚಾರ, ಇನ್ನೊಂದು ಸಾಮಾಜಿಕ ಜಾಲತಾಣದಲ್ಲಿ ರಾಜ್ಯ ನಾಯಕತ್ವವನ್ನು ಚೇಂಜ್ ಮಾಡಿ ಅನ್ನೋ ಅಭಿಯಾನ ಕೂಡ ಶುರುವಾಗಿದೆ.
ಸ್ಟಾರ್ಟ್ ಆಗಿದೆ.
ಕೆಲವು ಫೇಸ್ಬುಕ್ಗಳಲ್ಲಿ ಚೇಂಜ್ ಆಗ್ತಿದ್ರೆ ಬರುವಂಥ ಎಲೆಕ್ಷನ್ ಅಷ್ಟೊತ್ತಿಗೆ ಚೇಂಜ್ ಮಾಡಿ, ಈ ಒಂದು ಹೇಳಿಕೆಗಳು ಬೇಡ.
ಚೇಂಜ್.
ಯಾಕೆಂದರೆ ಆಡಿಯೋ ವಿಚಾರ ನಡೀತು, ಇದಾದ್ಮೇಲೆ ಇದು ನಡೀತು. ಎಲ್ಲೋ ಒಂದು ಕಡೆ ಯಡಿಯೂರಪ್ಪನವರು ಸಾಕು, ಇನ್ನು ಅವ್ರು ಬೇರೆ ಚೇಂಜ್ ಮಾಡಿ ಯುವ ನಾಯಕರನ್ನ ತೆಗೆದುಕೊಂಡು
ಆದ್ರೆ ಒಂದು ಬಟ್
ಇಲ್ಲ,
ಬನ್ನಿ ಅನ್ನೋ ಅಭಿಯಾನ ಕೂಡ ಶುರುವಾಗಿದೆ.
ಎರಡು ಸಂದರ್ಭಗಳಲ್ಲಿ ಒಂದು ಆಡಿಯೋ ಇರ್ಬೋದು, ಒಂದು ಈ ವಿಚಾರಗಳು,
ಯಡಿಯೂರಪ್ಪನವರು
Okay,
ಎರಡರಲ್ಲೂ ಕೂಡ ಆಂತರಿಕ ವಿಚಾರಗಳು BJPಯಲ್ಲಿ ಆಂತರಿಕ ಏನು ನಡೆದಿದೆ ಅದನ್ನೇ ಹೇಳಿದ್ದಾರೆ ನಾನು
right, yes yes,
ಆಮೇಲೆ ಇನ್ನೊಂದು
ನಂಬ್ಕೊಂಡಿದ್ದೀನಿ.
thank you.
ಅಲ್ಲ, ಕೊನೆಯದಾಗಿ ಯಡಿಯೂರಪ್ಪನವರು ಬಹಳ ಹಿರಿಯ ನಾಯಕರು, ಅವ್ರಿಗೆ ಹಣೆ ಬರ ಸರಿಯಾಗಿಲ್ಲ.
ಸೀನಿಯರ್.
ಈ ಸಂದರ್ಭದಲ್ಲಿ ಇಂಥವೆಲ್ಲ ಹೊರಗೆ ಬರ್ತಾ ಇದೆ, ಅವರಿಂದ ಪಾಪ ಏನ್ ಮಾಡ್ತಾರೆ?
Okay, right, okay, thank you, thank you Harish ಅವರೇ, thank you ಶಿವರಾಮೇಗೌಡರೆ, thank you Nagaraj ಅವರೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಎಸ್, ಇಲ್ಲಿ ಯಡಿಯೂರಪ್ಪನವರು ಕೊಟ್ಟಂತಹ ಒಂದು ಸ್ಟೇಟ್ಮೆಂಟು, ಏರ್ ಸ್ಟ್ರೈಕ್ನಿಂದ ದೇಶದಾದ್ಯಂತ ಅಂದರೆ ಸೈನಿಕರು ಅಲ್ಲಿ ಕಷ್ಟಪಡ್ತಾ ಇರುವಂಥದ್ದು, ಇಲ್ಲೆಲ್ಲೋ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಾ ಇದ್ದಾರಂತ ಈಗಾಗಲೇ ಹಿರಿಯ ನಾಯಕರು ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ನೋಡೋಣ ಯಾವ ರೀತಿಯಾಗಿ ಮತ್ತೊಮ್ಮೆ ಅವರು ಏನಾದರೂ ಕ್ಷಮಾಪಣೆ ಕೇಳ್ತಾರ ಅಥವಾ ನಾನು ಹೇಳಿದ ಸ್ಟೇಟ್ಮೆಂಟ್ ಹೀಗಲ್ಲ ಅಂತ ಏನಾದರೂ ಹೇಳ್ತಾರಂತ. ಇದಾಗುತ್ತೆ ಇವತ್ತಿನ top story. ನೋಡ್ತಾರೆ TV5 news, ಇದು ವಾಸ್ತವದ ಪ್ರತಿರೂಪ.